ಅಂದರೆ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ಯಾರಪ್ಪ ಅಂತಂದ್ರೆ ಮಾ ಫ್ರೆಂಡ್ಸ್. ಸ್ನೇಹ ಅಂತಂದ್ರೆ ಕೆಲವೊಮ್ಮೆ ಸಹಾಯ ಕೇಳುತ್ತಂತ, ಸ್ನೇಹ ಅಂದ್ರೆ ಕೆಲವೊಮ್ಮೆ ಸ್ವಾರ್ಥಿನೂ ಆಗುತ್ತಂತ, ಸ್ನೇಹ ಅಂದ್ರೆ ಒಮ್ಮೊಮ್ಮೆ ಸಹಕಾರ ಕೇಳುತ್ತಂತ. ಆದ್ರೆ ಸ್ನೇಹ ಅಂತಂದ್ರೆ ತಾಯಿ ರೂಪದಲ್ಲಿ ನೋಡಿ ಸ್ನೇಹವನ್ನೇ ತಾಯಿ ಮಾಡ್ಕೊಂಡಂಥವ್ರು ನಮ್ಮ ಮಹಾ ಫ್ರೆಂಡ್ಸ್ನ ನಮ್ಮ ಮನೋಜ್ ಅವರಾಗಲಿ, ಅನಿಲ್ ಅವರಾಗಲಿ ಹಾಗೂ ಆಂಜನೇಯವರಲ್ಲೂ ಕೂಡ ಶರಣಾರ್ಥಿಗಳನ್ನು ತಿಳಿಸ್ತಾ, ಯಾಕಂತಂದ್ರೆ ಬಹಳ ಅಪರೂಪದ ಅದೊಂದು ಸ್ನೇಹ, ಅಂತಹ ಸ್ನೇಹಿತರಲ್ಲೂ ಕೂಡ ಶರಣಾರ್ಥಿಗಳನ್ನು ತಿಳಿಸ್ತಾ ವೇದಿಕೆ ಮೇಲೆ ಸಭಾಭೂಷಿರಾತದಾರ. ಇವತ್ತು ಸುಮಾರು ಒಂದು 20ಕ್ಕೂ ಅಧಿಕ ವಿವಿಧ ಕ್ಷೇತ್ರದ ನಾಯಕರಾಗಲಿ, ಆ ಕ್ಷೇತ್ರದ ಗಣ್ಯರಾಗಲಿ, ವರ್ತಕರಾಗಲಿ ಅನೇಕ ಮುಖ್ಯಸ್ಥರು ಸಭಾಭೂಷಿತರಾಗಿದ್ದಾರೆ. ಈ ಸಭೆಯಲ್ಲಿ ಭೂಷಿತರಾದಂತಹ ಎಲ್ಲ ಗೌರವಾನ್ವಿತರಲ್ಲೂ ಶರಣಾರ್ಥಿಗಳನ್ನು ತಿಳಿಸ್ತಾ, ಈ ಶಿಕ್ಷಣ ಸಂಸ್ಥೆಯ ಕೇಂದ್ರ ಬಿಂದುಗಳಾದಂತಹ ಎಲ್ಲ ಮಕ್ಕಳು, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ನರ್ಸಿಂಗು, ಫಾರ್ಮಸಿ ಏನು ಕೋರ್ಸಿನ ಎಲ್ಲ ವಿದ್ಯಾರ್ಥಿಗಳೇ, ಮುಖ್ಯವಾಗಿ ಇಲ್ಲಿ ಬಂದಂತಹ ಎಲ್ಲ ಗಣ್ಯ ಮಹನೀಯರೇ, ಪತ್ರಿಕಾ ರಂಗದವರೇ, ಅವರಿವರೆನ್ನದೇ ಇಲ್ಲಿ ಬಂದಂತಹ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ವಿಶೇಷ ಮತ್ತು ಅಪರೂಪ ಈ ಕಾರ್ಯಕ್ರಮ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಬ್ಬಗ ಒಂದು ವಸ್ತು ಸಿಕ್ತಂತ, ಬಹಳ ಹೊಳಿತಾ ಇತ್ತಂತ. ಏನೋ ಹೊಳೆಯ ವಸ್ತು ಐತಿ, ಬಹಳ ಕಿಮ್ಮತ್ತಿಂದ ಐತಿ ಅಂತ ವಿಚಾರ ಮಾಡಿ ಏನು ಮಾಡ್ದ ಅಂತಂದ್ರೆ, ಒಂದು ಅಂಗಡಿಗೆ ತೊಗೊಂಡು ಹೋದಂತ, ಬಜ್ಜಿ ಅಂಗಡಿಗೆ, ಇದೇನು ಪುಗ್ಗಿ ಅಂತಿರಲ್ಲ ಅಂಥ ಅಂಗಡಿಗೆ ತೊಗೊಂಡು ಹೋದಂತ. ತೊಗೊಂಡು ಹೋಗಿದ್ರದು ವ್ಯಾಲ್ಯೂ ಎಷ್ಟು ಅಂತ ಕೇಳಿದಂತ. ಆ ಬಜ್ಜಿ ಅಂಗಡಿ ಬಜ್ಜಿ ಅಂಗಡಿ ಅವ ಹೇಳಿದಂತ, ಇದ್ರ ವ್ಯಾಲ್ಯೂ ನನಗೆ ಗೊತ್ತಿಲ್ಲಪ್ಪ, ಭಾಳ ಹೊಳಿಯುತ್ತೆ ಅನ್ಸುತ್ತೆ, ಏನೋ ಕಿಮ್ಮತ್ತಿಂದ ಐತೆ ಅನ್ಸುತ್ತೆ, ನಾ ಇದನ್ನು ತೊಗೊಂಡು ನಿನಗೆ ಎರಡು ಬಜ್ಜಿ ಕೊಡಬಲ್ಲೆ ಅಂತ ಹೇಳಿದಂತ. ಈ ಒಂದು ವಸ್ತುವನ್ನು ತೊಗೊಂಡು ನಾನು ನಿನಗೆ ಎರಡು ಬಜ್ಜಿಯನ್ನು ಕೊಡಬಲ್ಲೆ ಅಂತ ಹೇಳಿದಂತ. ವಿಚಾರ ಮಾಡಿದಂತ. ಹೇಳಿದ ತಕ್ಷಣ ಎರಡು ಬಜ್ಜಿ ಕೊಡ್ತಾನ ಅಂತಂದ್ರೆ ವಿಚಾರ ಮಾಡೋಣ, ವಿಚಾರ ಮಾಡೋಣ, ಬಜ್ಜಿ ಬದಲಿ ಮತ್ತೇನಾರು ಪ್ರತ್ಯೇಕವಾಗಿ ಕೇಳೋಣ ಅಂತ ಅನ್ಕೊಂಡು ಬಜ್ಜಿ ಅಂಗಡಿ ಬಿಟ್ಟಂತ. ಮುಂದೆ ಹಂಗೆ ಒಂದು ಕೈಪಲ್ಯ ತರಕಾರಿ ಅಂಗಡಿಗೆ ಹೋದ್ನಂತ. ತರಕಾರಿ ಅಂಗಡಿ ಹೋದಂಥ ಸಂದರ್ಭದಲ್ಲಿ ಏನಾಯ್ತು ಅಂತಂದ್ರೆ, ಇಂಥ ಒಂದು ವಸ್ತು ಸಿಕ್ಕದ ನನಗೆ, ಇದ್ರ ಬೆಲೆ ಏನಾಗ್ಬೋದು ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳಿದಂತ, ಇದಕ್ಕೆ ನಿನಗೊಂದು ವಾರಕ್ಕಾಗೋಷ್ಟು ಕೈಪಲ್ಯ ಕೊಡ್ತೀನಿ ಅಂದಂತ. ಎರಡು ಹೊತ್ತಿನ ಬಜ್ಜಿ, ಎರಡು ಬಜ್ಜಿ ವ್ಯಾಲ್ಯೂವಿಗೆ ಏನಾಗುತ್ತಪ್ಪ ಅಂತಂದ್ರೆ ಒಂದು ವಾರದ ತರಕಾರಿ ಕೊಡ್ತಾನಂತ. ಹಂಗೆ ಮುಂದೆ ಹೋದಂತ, ತರಕಾರಿ ಬೇಡ ವಿಚಾರ ಮಾಡೋಣ ಅಂತಂದು ಒಂದು ಪ್ರಾವಿಷನಲ್ ಸ್ಟೋರಿಗೆ ಹೋದಂತ. ಹೋದಂಥ ಸಂದರ್ಭದಲ್ಲಿ ಆ ಪ್ರಾವಿಷನಲ್ ಸ್ಟೋರ್ದವ ಹೇಳಿದಂತ, ಇದ್ರ ವ್ಯಾಲ್ಯೂ ನನಗೆ ಗೊತ್ತಿಲ್ಲ, ಬಹುಶಃ ಬಹಳ ಕಿಮ್ಮತ್ತಂತ ಕಾಣುತ್ತಾ, ಬಹಳ ಕಿಮ್ಮತ್ತಂತ ಕಾಣುತ್ತಾ, ಹಾಗಾಗಿ ನಾನು ನಿನಗೆ ಒಂದು ತಿಂಗಳ ರೇಷನನ್ನು ಕೊಡಬಲ್ಲೆ ಅಂತ ಹೇಳ್ದಂತ. ಹಿಂಗೆ ಹೋಗ್ತಾ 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 ಆ ಬೆಲೆ, ಆ ವಸ್ತುವಿನ ಬೆಲೆ ಹೆಚ್ಚಾಗ್ತಾ ಹೋತಂತ. ಈ ಉದಾಹರಣೆ ತಗೊಳ್ಳೋ ಸನ್ನಿವೇಶ ಏನಪ್ಪ ಅಂತಂದ್ರೆ, ಇವತ್ತು ಅನೇಕ ಜನ ವಿದ್ಯಾರ್ಥಿಗಳಿದ್ದಾರೆ. ಕೊನೆಗೆ ಅದು ಊರಿನ ಒಬ್ಬ ಏನು ಶ್ರೀಮಂತನ ಹತ್ರ ಹೋತಂತ. ಆ ಊರಿನ ಶ್ರೀಮಂತ ಹೇಳಿದಂತ, ಇದನ್ನ ನಾ ತೊಗೊಂಡು ನಿನಗೆ ಏನು ಕೊಡಬಲ್ಲೆ ಅಂತಂದ್ರೆ ಊರಾಗ 1 ಎಕರೆ ಭೂಮಿ, ಒಂದು ಮನೆ ಕಟ್ಟಿಸ್ಕೊಡಬಲ್ಲೆ ಅಂತ ಹೇಳಿದಂತ. ಆ ಒಂದು ಸಣ್ಣ ವಸ್ತುವನ್ನು ನೋಡಿ ಅದು ಏನಾಗಿತ್ತಂತಂದ್ರೆ ವಜ್ರ ಆಗಿತ್ತಂತ. ಇವತ್ತು ವಜ್ರ ಯಾರಪ್ಪ ಅಂತಂದ್ರೆ ಇಲ್ಲಿ ಕುಂತಂತಹ ಎಲ್ಲ ವಿದ್ಯಾರ್ಥಿಗಳು ನೀವು ವಜ್ರ. ಯಾಕಪ್ಪ ಅಂತಂದ್ರೆ ನೀವು ಎಲ್ಲಿದ್ದೀರಿ ಅಂತಂದ್ರೆ ಸರ್ವೋದಯ ಶಿಕ್ಷಣ ಸಂಸ್ಥೆಯಲ್ಲಿದ್ದೀರಿ. ನಿಮ್ಮ ಬೆಲೆಯನ್ನು ಇವತ್ತು ಎದಕ್ಕೆ ಸೀಮಿತ ಮಾಡ್ಕೋಕತ್ತೀರಿ ಅನ್ನೋದು ನೀವು ವಿಚಾರ ಮಾಡಬೇಕು. ಇವತ್ತು ನಿಮ್ಮ ಬೆಲೆ ಇಷ್ಟಲ್ಲ, ಅದಕ್ಕಿನ್ನ ಹೆಚ್ಚೈತಿ ಅಂತ ನಿಮಗೆ ತಿಳಿಸ್ಕೊಡೋಂಥವ್ರು ಯಾರಪ್ಪ ಅನ್ನೋದಂದ್ರೆ ಸರ್ವೋದಯ ಶಿಕ್ಷಣ ಸಂಸ್ಥೆಯ ಎಲ್ಲ ಗುರುವೃಂದ ಅನ್ನೋದು ಬಹಳ ಘಂಟಾಘೋಷವಾಗಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಹಳ ಖುಷಿ ಮತ್ತು ಹೆಮ್ಮೆ ಆಗುತ್ತೆ. ಇವತ್ತು ಜನ್ರೇಷನ್ ಬಹಳ ಫಾಸ್ಟ್ ಅದ. ಎಷ್ಟರವರೆಗೂ ಫಾಸ್ಟ್ ಅದ ಅಂತಂದ್ರೆ, ನಮ್ಮ ಸಾಹೇಬ್ರು ಹೇಳ್ತಾ ಇದ್ರಲ್ಲ, ನಾವು ಸುಮಾರು 10-15 ವರ್ಷದಷ್ಟು ಕಲ್ಯಾಣ ಕರ್ನಾಟಕದವ್ರು ಹಿಂದದೇವಿ. 2010ರಲ್ಲಿ ಇವಾಗ ಏನು ನಮ್ಮ 2026ಕ್ಕೆ ನಾವು ಏನು ಅದೇವಲ್ಲ, ಇಂಥ ಟೆಕ್ನಾಲಜಿಯನ್ನು ಅಮೇರಿಕಾ, ಜಪಾನ್ 2010ರಲ್ಲಿ ಉಪಯೋಗಿಸ್ತಿತ್ತಂತ. ಈಗ ನಾವೆಲ್ಲ 2026ರಲ್ಲಿ, ಬೇರೆ ದೇಶಗಳು ಪ್ರೆಸೆಂಟು 2050ರಲ್ಲಿ ಅದಾವ. ಅಂದ್ರೆ 2050ಕ್ಕೆ ನಮ್ಮ ಟೆಕ್ನಾಲಜಿ ನಮಗೆ ಹೆಂಗಿರ್ತೈತಲ್ಲ, ಅಂತಹ ಅದನ್ನು ಪ್ರೆಸೆಂಟ್ ಅದನ್ನು ಅನುಭವಿಸ್ತಾರೋ ಅಥವಾ ಅದನ್ನು ನೋಡ್ತಾರೆ ಯಾರು ಅಂತಂದ್ರೆ ಬೇರೆ ದೇಶದ್ದು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಂದ್ರೆ, ಅನೇಕ ವಿದ್ಯಾರ್ಥಿಗಳು ಒಂದು ನಾಲ್ಕು ಈ ಮಾತು ಹೇಳೋದೇನಪ್ಪ ಅಂತಂದ್ರೆ, ಜಗತ್ತು ಬಹಳ ಸ್ಪೀಡ್ ನಡೆದದ, ಕಾಂಪಿಟೇಷನು ಭಾಳ ನಡೆದದ. ಎಲ್ಲರಿಗೂ ರವಿವಾರ ಅಂದ್ರೆ ಖುಷಿ ಆಗುತ್ತಲ್ಲ? ರವಿವಾರ ಬಂದ್ರೆ ಖುಷಿ ಆಗುತ್ತಲ್ಲ? ಯಾಕೆ ಖುಷಿ ಆಗುತ್ತಾ? ಇವತ್ತೊಂದಿನ ರಜೆ ಸಿಗುತ್ತಂತ ಖುಷಿ ಆಗುತ್ತೆ. ಖುಷಿ ಆಗುತ್ತಲ್ಲ? ವಿದ್ಯಾರ್ಥಿಗಳೇ ನೆನಪಿರಲಿ, ನೀವು ಓದುವಂತಹ ಸಂದರ್ಭದಲ್ಲಿ ಬರುವಂತಹ ರವಿವಾರಕ್ಕೂ ನೀವು ದುಡಿಯುವಂತಹ ಸಂದರ್ಭದಲ್ಲಿ ಬರುವಂತಹ ರವಿವಾರಕ್ಕೂ ಬಹಳ ಅಂದ್ರೆ ಬಹಳ ವ್ಯತ್ಯಾಸ ಇರುತ್ತೆ. ನೀವು ಓದುವಂತಹ ಸಂದರ್ಭದಲ್ಲಿ ಬರುವಂತಹ ಹಬ್ಬ, ಹುಣ್ಣಿಮೆ, ಹರಿದಿನ, ಜಾತ್ರೆ, ಊರು ಹಬ್ಬ, ಯುಗಾದಿ, ದೀಪಾವಳಿ, ಕ್ರಿಸ್ಮಸ್, ರಂಜಾನ, ಈ ಹಬ್ಬಗಳಿಗೂ ನೀವು ದುಡಿಯುವಂಥ ಸಂದರ್ಭದಲ್ಲಿ ಬರುವಂತಹ ಈ ಹಬ್ಬಗಳಿಗೂ ಬಹಳ ವ್ಯತ್ಯಾಸ ಇರುತ್ತೆ. ಹಾಗಾಗಿ ನೀವು ಜಾಗೃತರಾಗಿ. ಇವತ್ತು ಎಷ್ಟು ಕಾಂಪಿಟೇಷನ್ ಐತಿ ಅಂತಂದ್ರೆ ಅಷ್ಟೊಂದು ಕಾಂಪಿಟೇಷನು. ಇವತ್ತು ನಾವು ಅನೇಕ ಉದಾಹರಣೆಗಳನ್ನು ಕೇಳ್ತೇವೆ. ನಾ ಕಳೆದ ಬಾರಿ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಆ ಮಾತನ್ನು ಹೇಳಿದ್ದೆ. ಏನಪ್ಪ ಅಂತಂದ್ರೆ, ಬೆಂಗಳೂರಲ್ಲಿ ನಾಲ್ಕಾರು ಯುವಕರು ಊರಿಗೆ ಬಸ್ ಸಿಗದಂತಹ ಸಂದರ್ಭದಲ್ಲಿ ಏನು ಮಾಡ್ತಾರ ಅಂತಂದ್ರೆ, ದೀಪಾವಳಿಗೆ ಬೆಂಗಳೂರಿಂದ ಊರಿಗೆ ಬಸ್ ಸಿಗಲ್ಲ ಅಂತ ಗುಲ್ಬರ್ಗಕ್ಕೆ. ಏನು ಮಾಡಬೇಕು, ಏನು ಮಾಡಬೇಕು ಅಂತ ವಿಚಾರ ಮಾಡಿ ತಮಗ ಬಸ್ ಇಲ್ಲ ಅಂತಂದಾಗ ರೆಡ್ ಬಸ್ ಅನ್ನು ಕಂಡು ಹಿಡಿದ್ರಂತ. ರೆಡ್ ಬಸ್ ಆ್ಯಪ್ ಅನ್ನು ಕಂಡು ಹಿಡಿದು ಇದ್ರಲ್ಲಿ ನಾವು ಏನಾದರೂ ಒಂದು ಮಾಡೋಣ ಅಂತೇಳಿ ಇವತ್ತು ರೆಡ್ ಬಸ್ ಆ್ಯಪು ಬಹಳ ದೊಡ್ಡ ಮಟ್ಟಿಗೆ ಬೆಳೀತು. ಅದೇ ರೀತಿ ಒಬ್ಬ ಕಾರ್ಮಿಕ ವರ್ಗದ ಒಬ್ಬ ವ್ಯಕ್ತಿ ತನ್ನ ಮಗನಿಗೆ ಅನಾರೋಗ್ಯ ಕಾಡ್ತಾ ಇರುತ್ತೆ. ಏನು ಎಷ್ಟರ ಮಟ್ಟಿಗೆ ಅನಾರೋಗ್ಯ ಕಾಡ್ತಾ ಇರುತ್ತೆ ಅಂತಂದ್ರೆ, ಅವನಿಗೆ ರಜೆ ಕೊಡ್ತಾ ಇರಲ್ಲ. ನನ್ನ ಮಗನಿಗೆ ಹುಷಾರಿಲ್ಲ, ತೋರ್ಸ್ಕೊಂಡು ಬರಬೇಕು, ರಜೆ ಕೊಡಬೇಕು ಅಂತ ಸಂದರ್ಭದಲ್ಲಿ ಅವನಿಗೆ ರಜೆ ಕೊಡ್ತಿರಲ್ಲ. ಅವನು ಏನು ಮಾಡ್ತಾನಪ್ಪ ಅಂತಂದ್ರೆ, ಜಾನ್ಸನ್ಸ್ ಬೇಬಿ ಪೌಡ್ರ್, ಇದೇನು ನೀವು ಪ್ರಾಡಕ್ಟ್ ನೋಡ್ತಿರಲ್ಲ ಜಾನ್ಸನ್ಸ್ ಬೇಬಿ, ಅವನ ಹೆಸರು ಜಾನ್ ಅನ್ನೋ ಅವನು. ಅವನು ಮಗನಿಗಾಗಿ ಕಂಡು ಹಿಡಿದಂತಹ ಪ್ರಾಡಕ್ಟ್ ಅವು. ಅವನು ತನ್ನ ಮಗನಿಗಾಗಿ ಆ ಕಾರ್ಮಿಕ ವೃತ್ತಿಯನ್ನು ಬಿಟ್ಟು ತನ್ನ ಮಗನಿಗೆ ಏನೋ ಒಂದು ಆರೈಕೆ ಮಾಡಬೇಕು, ಅವನಿಗೆ ಸ್ಕಿನ್ ಅಲರ್ಜಿ ಆಗ್ತಿರ್ತದಂತ ಆ ಕೂಸಿಗೆ. ಹಾಗಾಗಿ ಅವನು ತನ್ನ ವೃತ್ತಿಯನ್ನು ಬಿಟ್ಟು ಆ ಒಂದು ಕಂಪ್ನಿಯನ್ನು ಶುರು ಮಾಡ್ತಾನೆ. ಇವತ್ತು ನಾವೆಲ್ಲ ನೋಡ್ತೇವೆ MTR, Mavalli tiffin room. ಅಂದರೆ ಇಂಥ ಸ್ಟಾರ್ಟಪ್ಸ್ಗಳು ಇವತ್ತು ಶುರುವಾಗಿ ನೂರಕ್ಕೂ ವರ್ಷಗಳು ಇವತ್ತು ಇವಕ್ಕೆ ಯಾಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದ್ದೇವೆ ಅಂತಂದ್ರೆ, ಅವರು ತಮ್ಮ ಕ್ಷೇತ್ರದಲ್ಲಿ ಅಷ್ಟು ಪ್ರಾಬಲ್ಯವನ್ನು ಸಾಧಿಸೋಕೆ ಏನಪ್ಪ ಅಂತಂದ್ರೆ, ಆ ಕ್ಷೇತ್ರದ ಮೇಲೆ ಅವ್ರಿಗಿದ್ದಂತಹ ಶ್ರದ್ಧೆ ಮತ್ತು ನಿಷ್ಠೆ. ಆ ಶ್ರದ್ಧೆ ಮತ್ತು ನಿಷ್ಠೆಗೆ ಮತ್ತೊಂದು ಉದಾಹರಣೆ ಯಾರಪ್ಪ ಅಂತಂದ್ರೆ ನಿಮ್ಮ ಮಾ ಫ್ರೆಂಡ್ಸ್ನ ಮನೋಜ್ ಮತ್ತು ಆಂಜನೇಯ, ಅನಿಲ್ ಅಂತ ಹೇಳಕ್ಕೆ ಬಹಳ ಖುಷಿ ಮತ್ತು ಹೆಮ್ಮೆ ಆಗುತ್ತೆ.
ಅವರು ಶಿಕ್ಷಕರು ಪ್ರಾಸ್ತಾವಿಕ ನುಡಿಯಲ್ಲಿ ಅವರು ಕೂಡ ಹೇಳಿದ್ರು, ಏನಪ್ಪ ಅಂತಂದ್ರೆ ಓದಂತಹ ವಿದ್ಯಾರ್ಥಿಗಳು ಏನಪ್ಪ ಸಂಸ್ಥೆ ಕಟ್ತಾರ, ಅವರೊಂದು ಮಾತು ಬಳಸಿರು, ಚಿಗುರು ಮೀಸೆ ಹುಟ್ಟುವಂತಹ ವಯಸ್ಸಲ್ಲಿ ಸಂಸ್ಥೆಯನ್ನು ಕಟ್ತೀನಿ ಅಂತಂದ್ರೆ, ಈಗಿನ ವಿದ್ಯಾರ್ಥಿಗಳು ನೀ ಏನಾದರೂ ದುಡ್ಡು ಕೊಟ್ಟು ಏನು ಮಾಡ್ತೀಯಪ್ಪ ಅಂತಂದ್ರೆ ಫೋನ್ ತಗೋತೀನಿ, ಯೂಟ್ಯೂಬ್ ಮಾಡ್ತೀನಿ ಅನ್ನೋ ಒಂದು ಜಾಯಮಾನಕ್ಕೆ ಬಂದು ನಿಂತದ ಕಾಲ. ಅವತ್ತು ಅವರು 15 ವರ್ಷದಿಂದ ಅನ್ಬೋದಾಗಿತ್ತು, ಇವತ್ತು ದುಡ್ಡು ಸಿಕ್ಕೈತಿ, ನಾವು ಏನೋ ಒಂದು ಬಿಸ್ನೆಸ್ ಮಾಡ್ಬೋದಾಗಿತ್ತು ಅಥವಾ ಏನೋ ಒಂದು ರಿಯಲ್ ಎಸ್ಟೇಟ್ ಮಾಡ್ಬೋದಾಗಿತ್ತು ಅಂತ. ಆದರೆ ನೆನಪಿರಲಿ, ಯಾವ ವ್ಯಕ್ತಿ ತನಗಾಗಿ ವಿಚಾರ ಮಾಡ್ತಾನ ಅವ ದುಡ್ಡಿನ ವಿಚಾರ ಮಾಡ್ತಾನ, ಯಾವ ವ್ಯಕ್ತಿ ಸಮಾಜಕ್ಕಾಗಿ ವಿಚಾರ ಮಾಡ್ತಾನ ಅವನು ಸಮಾಜದ ಶ್ರೇಯೋಭಿವೃದ್ಧಿ ವಿಚಾರ ಮಾಡ್ತಾನ. ಅದರ ದ್ಯೋತಕವೇ ಸರ್ವೋದಯ, ಸರ್ವರ ಉದಯ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶವನ್ನು ಹೊತ್ಕೊಂಡು ಬಂದಿದ್ದೆ 2009ರಲ್ಲಿ ಸರ್ವೋದಯ. ಎಲ್ಲರಿಗೂ ಆಗ್ಬೇಕಿದು, ನಮಗಷ್ಟೇ ಆಗಬಾರ್ದು. ಇವತ್ತು ನಿಮಗೊಂದು ಲಕ್ಷ ಸಿಕ್ತು ಅಂತಂದ್ರೆ ನಿಮ್ಮ ಮನೆಗೆ ವಿಚಾರ ಮಾಡ್ತೀರಿ. ಆ 3 ಜನ 1 ಲಕ್ಷ, 2 ಲಕ್ಷ, 3 ಲಕ್ಷ ಸಿಕ್ತು ಅಂತಂದ್ರೆ ನಮ್ಮ ಸಂಸ್ಥೆಗೆ ಏನು ಮಾಡಬೇಕು, ನನ್ನ ಮಕ್ಕಳಿಗೆ ಏನು ಮಾಡಬೇಕು ಅನ್ನೋ ವಿಚಾರಕ್ಕೆ ಮುಂದಾಗ್ತಾರ. ಇದೇ ವ್ಯತ್ಯಾಸ. ಹಾಗಾಗಿ ಬಂದಂತಹ ವಿದ್ಯಾರ್ಥಿಗಳು ಮುಂಬರುವ ದಿನಗಳಲ್ಲಿ, ಇದು 15 ವರ್ಷ ಆಯಿತು, ಇನ್ನೊಂದು 5-10 ವರ್ಷ ಹೋದರು ಅಂತಂದ್ರೆ ಸರ್ ಹೇಳ್ತಾ ಇದ್ರು ಏನಪ್ಪ ಅಂತಂದ್ರೆ ಮಾನ್ವಿ ಯಾವ ಗಲ್ಲಿಯಲ್ಲಿ ಹೋದರೂ ಕೂಡ ಸರ್ವೋದಯದೊಂದು ಸ್ಟಿಕ್ಕರ್ ಕಾಣುತ್ತಾ ಅಂತ. ಹಂಗೆ ಬೆಂಗಳೂರಲ್ಲಿ ಒಂದು ಮಾತೈತಿ, ಕಣ್ಣು ಮುಚ್ಕೊಂಡು 4 ಜನಕ್ಕೆ ಏನಾದರೂ ನಾವು ಆದ್ರೆ ಅದ್ರಾಗ 3 ಜನ ಇಂಜಿನಿಯರ್ ಇರ್ತಾರಂತ. ಹಂಗೆ ಮುಂಬರುವ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೇ ಮನೆಗೆ ಹೋದರೂ, ಯಾವುದೇ ಓಣಿಗೆ ಹೋದರೂ ಕೂಡ ಓಣಿಯಲ್ಲಿ 10 ಮನೆ ಇದ್ರೆ ಆ 7 ಮನೆಯ ವಿದ್ಯಾರ್ಥಿಗಳು ಸರ್ವೋದಯ ಶಿಕ್ಷಣ ಸಂಸ್ಥೆಯವರೇ ಆಗಿರಲಿ ಅನ್ನೋದು ನಮ್ಮದು ಕೂಡ ಅಭಿಲಾಷೆ ಅನ್ನೋ ಮಾತನ್ನು ಮತ್ತೊಮ್ಮೆ ಹೆಮ್ಮೆ ಮತ್ತು ಗೌರವದಿಂದ ವ್ಯಕ್ತಪಡಿಸ್ತಾ, ಒಟ್ಟಾರೆ ಸಂಸ್ಥೆ ಮತ್ತು ವಿದ್ಯಾರ್ಥಿಗಳು, ಬೋಧಕ ಮತ್ತು ಬೋಧಕೇತರ ವೃಂದದವರು ಒಳ್ಳೆಯ ರೀತಿಯಾಗಿ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ. ನನಗೆ ಬಹಳ ಖುಷಿಯಾಗಿದ್ದೇನಪ್ಪ ಅಂತಂದ್ರೆ ಈ ಇನ್ವಿಟೇಷನಲ್ಲಿ ಪ್ಲೇಸ್ ಮಾ ಫ್ರೆಂಡ್ಸ್ ಕಾಲೋನಿ ಅಂದರೆ ತಮ್ಮದೇ ಆದೊಂದು ಜಾಗವನ್ನು ಇಲ್ಲಿ ಸೃಷ್ಟಿ ಮಾಡ್ಕೊಂಡಾರಲ್ಲ, ಏನೋ ಕನಸ್ಕೊಂಡಂತಹ ವಿದ್ಯಾರ್ಥಿಗಳು ಏನೂ ಇಲ್ಲದೆ ತಮ್ಮದೇ ಒಂದು ನೆಲೆಯನ್ನು ಇಲ್ಲಿ ಸೃಷ್ಟಿಸ್ತಾರಲ್ಲ, ಅದು ನಿಜಕ್ಕೂ ದೊಡ್ಡದು. ಹಾಗಾಗಿ ಈ ಒಂದು ಕಾರ್ಯಗಳು ಶ್ಲಾಘನೀಯ. ಅವರು ಬಹಳ ನಮ್ಮ ಸಾಹೇಬ್ರ ಬಗ್ಗೆ, ಮಂತ್ರಿಗಳ ಬಗ್ಗೆ ಬಹಳ ಹೇಳ್ತಾ ಇದ್ರು, ನಮಗೆ ಏನೇ ಆದರೂ ಕೂಡ ಬಹಳ ಬೆನ್ನೆಲುಬಾಗಿ ನಿಂತಿರ್ತಾರ. ಕಾಲ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಕೆಲಸ ಆಗಿದ್ರೆ ಸ್ನಾನಕ್ಕೆ ಹೋಗ್ತೀನಪ್ಪ ಅಂತಂದರೆ ಒಬ್ಬ ಜನನಾಯಕ ಹೆಂಗಿರಬೇಕು ಅನ್ನೋದಕ್ಕೆ ಅವರಿಗೆ ಮತ್ತೊಂದು ಬಹಳ ನಿದರ್ಶನ ಮತ್ತು ಉದಾಹರಣೆ. ಯಾಕಂತಂದ್ರೆ ಅನೇಕ ಸಂದರ್ಭದಲ್ಲಿ ನಾವು ಕೂಡ ನೋಡಿದ್ದೇವೆ, ಇವತ್ತೇನೇ ಆಗುತ್ತಂತಂದ್ರು ಆ ಕೆಲಸ ಆಯ್ತಾ, ಇಂಥ ಕೆಲಸ ಆಯ್ತಾ ಅನ್ನೋದು ಅನೇಕರು ನಾವು ಕೇಳಿದ್ದೇವೆ. ಅಂತಹ ಕೆಲಸವನ್ನು ನಮ್ಮ ಭಾಗದಲ್ಲಿ ಮಾಡ್ತಾಯಿದ್ದಾರೆ. ಅವ್ರ ಆಶೆ ಕೂಡ ವ್ಯಕ್ತಪಡಿಸ್ತಾ ಇದ್ರು, ಈ ಭಾಗದಲ್ಲಿ ಒಳ್ಳೆಯ ರಸ್ತೆಗಳು ಇನ್ನು 5 ವರ್ಷದಲ್ಲಿ ನಾವೆಲ್ಲವನ್ನೂ ನಿರ್ಮಿಸ್ತೇವೆ ಅನ್ನೋ ಮಾತೈತಲ್ಲ, ನಿಜಕ್ಕೂ ಅಂದರೆ ಈ ಕೆಲಸ ಕಾರ್ಯಗಳು ಯಾರಿಗಾಗಿ ಅಂತಂದರೆ ಅವ್ರೊಬ್ಬರ ಗಾಡಿಗಾಗಿ ಅಲ್ಲ, ಇಲ್ಲಿ ಬಂದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಬಸ್ಸುಗಳಿಗೆ, ಈ ಭಾಗದ ಜನಕ್ಕೆ, ಈ ಕ್ಷೇತ್ರದ ಜನಕ್ಕೆ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋರೇ ಜನನಾಯಕರಾಗಕ್ಕೆ ಸಾಕ್ಷಿ ಮತ್ತು ದ್ಯೋತಕನಕ ನಮ್ಮ ಮಂತ್ರಿಗಳು ಕೂಡ ಅತ್ಯಂತ ನಿದರ್ಶನ ಅನ್ನೋ ಮಾತನ್ನು ತಿಳಿಸ್ತಾ, ಒಟ್ಟಾರೆ ಆ ಮಹಾಂತೇಶ, ರುದ್ರೇಶ, ಕುಮಾರೇಶ ಬಂದಂತಹ ಎಲ್ಲ ಇಲ್ಲಿ ನೆರೆದಂತಹ ಎಲ್ಲ ಜನಸ್ತೋಮಕ್ಕೆ ಒಳ್ಳೆಯದನ್ನು ಮಾಡಲಿ, ಶುಭವನ್ನು ಹಾರೈಸಲಿ ಅನ್ನೋ ಮಾತನ್ನು ತಿಳಿಸ್ತಾ ಮತ್ತೊಮ್ಮೆ ವಿದ್ಯಾರ್ಥಿಗಳಿಗೆ ಶುಭವಾಗಲಿ. ಇವತ್ತು ಬೀಳ್ಕೊಡುಗೆ ಹೊಂದುವಂತಹ ವಿದ್ಯಾರ್ಥಿಗಳು ಯಾವತ್ತೋ ಒಂದಿನ ಮೊದಲು ಈ ಒಂದು ವರ್ಷದ ಕೆಳಗೆ ಇಲ್ಲಿ welcome ಪಾರ್ಟಿಯನ್ನು ಸ್ವೀಕರಿಸಿದ್ರು, ಸ್ವಾಗತವನ್ನು ಸ್ವೀಕರಿಸಿದ್ರು. ಇವತ್ತು ಸ್ವಾಗತವನ್ನು ಸ್ವೀಕರಿಸುವಂತಹ ವಿದ್ಯಾರ್ಥಿಗಳು ಮುಂದೊಂದಿನ ಬೀಳ್ಕೊಡುಗೆಯನ್ನು ಸ್ವೀಕರಿಸ್ತಾರೆ. ಅದು ಸಹಜ ಕ್ರಿಯೆ. ಆದರೆ ಈ ಎರಡರ ನಡುವೆ ಏನು ಸ್ವಾಗತ ಮತ್ತು ಬೀಳ್ಕೊಡುಗೆಯ ನಡುವೆ ನಿಮ್ಮ ಪರ್ಫಾರ್ಮೆನ್ಸ್, ನಿಮ್ಮ ಕೆಲಸ ಕಾರ್ಯಗಳು, ನೀವು ಓದಿನಲ್ಲಿ ನಿಷ್ಠೆ ಮತ್ತು ಶ್ರದ್ಧೆ, ನಿಮ್ಮ ಪಾಲಕರ ಒಂದು ಕಷ್ಟ ನಷ್ಟವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ನೀವು ಮುಂದೆ ನಡೆಯೋರಂಥವ್ರಾಗ್ರಿ. ಮತ್ತೊಮ್ಮೆ ಎಲ್ಲರಿಗೂ ಶರಣ ಶರಣಾರ್ಥಿಗಳು.